Weekend, ಇವತ್ತು ವೀಕೆಂಡ್ ಆಯ್ತಾ ಗೈಸ್? ಇವತ್ತು ವೀಕೆಂಡ್. ನಾವು ಇವತ್ತು ಗೆಟ್ ಟುಗೆದರ್ ಅಂತ ಮಾಡಿದ್ದೇವೆ ಇಲ್ಲಿ ನಮ್ಮ ನೇಬರ್ ಮನೆಯಲ್ಲಿ.
सर अंपायर आसात आमचो कमल आनी तशेंच इलियास, तांकां मोगान एक दोन ताळयो दिवन आमी welcome करया.
आमचे सांगत आसा प्रवासी जीवन YouTube channel.
कोण सांग पळय.
Director.
Executive committee members, meanwhile, as the toss is going on, the call is on strike. College, the first delivery, nicely given to
Panipuri.
Panipuri ಏ.
ಗಾಯ್ಸ್, ನಿಮ್ಮ ಮನೆಯಲ್ಲಿ ಮಿಕ್ಸಿ ಎಲ್ಲ ರಿಪೇರಿ ಮಾಡಲಿಕ್ಕಿದ್ರೆ ಹೇಳಿ ಆಯ್ತಾ. Hi guys, good morning, welcome back to YouTube channel Pravaasi Jeevana Jowil Vlogs. ಹೇಗಿದ್ದೀರಾ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಇವಾಗಲೇ ನೋಡಿರ್ಬೋದು ಯೂಟ್ಯೂಬ್ ಲೈವಲ್ಲಿ ಮೋಂತಿ ಫೆಸ್ಟ್ ಇದ್ದು ನಮ್ಮದು ಟೂರ್ನಮೆಂಟ್ ಎಲ್ಲ ಇತ್ತು. ಸೊ ನಾವು ತುಂಬ ಬ್ಯುಸಿ ಇದ್ವಿ, ವ್ಲಾಗ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಸೊ ಪೋಸ್ಟ್ ಕೂಡ ಮಾಡಲಿಲ್ಲ, ತುಂಬ ದಿನ ಆಯಿತು. ಸೊ ಇವತ್ತು ನಾನು ಯಾಕೆ ವೀಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸೊ ನಾವು ಸ್ವಲ್ಪ ವೀಡಿಯೋಸ್ ಎಲ್ಲ ತೆಗೆದಿದ್ದೇವೆ ಕ್ರಿಕೆಟಿದ್ದು. ಸೊ ನನ್ನ ಹಸ್ಬೆಂಡ್ ಅಂತೂ ಒಂದು ಸೂಪರ್ ಆದ ಕ್ಯಾಚ್ ಹಿಡ್ದಿದ್ದಾರೆ. ನಾನಂತ ಕ್ಯಾಚ್ ನೋಡಿ ಫುಲ್ ಫಿದಾ ಆಗಿದ್ದೇನೆ. ಅಷ್ಟೊಳ್ಳೆ ಆಟ ಆಡ್ತಾರೆ ಅಂತ ಗೊತ್ತಿರಲಿಲ್ಲ. ಆಟ ಆಡ್ತಾರೆ ಅಂತ ಗೊತ್ತಿತ್ತು, ಬಟ್ ಫೀಲ್ಡಿಂಗ್ ಎಲ್ಲ ಅಷ್ಟು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. Because first ಮ್ಯಾಚಲ್ಲಿ ಅವರು <laughs> ಒಟ್ರಾಶಿ ಆಡಿ ಸೋತೋಗಿದ್ರು. ಬಟ್ ಸೆಕೆಂಡ್ ಮ್ಯಾಚ್ ಅಂತೂ, ಸೆಕೆಂಡ್ ಆ್ಯಂಡ್ ಥರ್ಡ್ ಮ್ಯಾಚ್ ಸಖತ್ತಾಗಿ ಆಡಿದ್ರು. ಎಲ್ಲ ಪ್ಲೇಯರ್ಸ್ ಕೂಡ ಒಳ್ಳೆ ಎಫರ್ಟ್ ಹಾಕಿ ಸೆಮಿಫೈನಲ್ ತನಕ ಬಂದಿದ್ರು. ನಾನು ಅನ್ಕೊಂಡಿದ್ದೆ ಮೇ ಬಿ ವಿನ್ನರ್ಸ್ ಅಥವಾ ರನ್ನರ್ಸ್ ಕಪ್ ಈ ಸಲ ಸಿಗ್ತದೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಸೋತ್ ಹೋದ್ರು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಚಾನ್ಸಸ್ ಇರ್ತದೆ. ಆ್ಯಂಡ್ ನಮ್ಮದು ಹುಡುಗಿಯರದ್ದು ಕೂಡ ಹಾಗೆ, ಲಾಸ್ಟ್ ಇಯರ್ ನಾವು ಚಾಂಪಿಯನ್ಸ್ ಆಗಿದ್ವಿ. ಈ ಸಲ ಸ್ವಲ್ಪ ಪ್ಲೇಯರ್ಸ್ ಎಲ್ಲ ಇರಲಿಲ್ಲ, ಮತ್ತು ನಮಗೆ ಸಹ ಜಾಸ್ತಿ ಪ್ರಾಕ್ಟೀಸ್ ಎಲ್ಲ ಇರಲಿಲ್ಲ. ಸೊ ತುಂಬ ಹ್ಯೂಮಿಡಿಟಿ ಕೂಡ ಇತ್ತು. ಸೊ ಆಟ ಆಡಲಿಕ್ಕೆ ಕೂಡ ಕಷ್ಟ ಆಗ್ತಿತ್ತು. ಅರ್ಲಿ ಮಾರ್ನಿಂಗ್ ಮ್ಯಾಚಸ್ ಎಲ್ಲ ಇತ್ತು. ಸೊ ಅದನ್ನೇ ಈ ವ್ಲಾಗಲ್ಲಿ ನಾವು ಇನ್ಕ್ಲೂಡ್ ಮಾಡಿದ್ದೇವೆ ಈ ವಾರದ್ದು. ಮತ್ತು ಲಾಸ್ಟ್ ವೀಕಿದ್ದು ಸ್ವಲ್ಪ ಕ್ಲಿಪ್ಸ್ ಇದೆ. ಮನೆಯಲ್ಲಿ ನಾವು ಎಂತ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ವಿ, ಅದು ಸ್ವಲ್ಪ ಕ್ಲಿಪ್ಸ್ ಇನ್ಕ್ಲೂಡ್ ಮಾಡಿದ್ದೇವೆ. ಸೊ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಸೊ ನಮ್ಮ ವ್ಲಾಗ್ ಪೂರ್ತಿಯಾಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ವ್ಲಾಗ್ಸ್ ಇಷ್ಟ ಆಗ್ತದೆ ಆದರೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ? ಓಕೆ, ನಾವು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೇವೆ. ಬಾಯ್ ಬಾಯ್.
Bye bye guys. ಇವತ್ತು ವೆನಸ್ಡೇ ಇವತ್ತು.
6.5 hours later.
Weekend, ಇವತ್ತು ವೀಕೆಂಡ್ ಆಯ್ತಾ ಗೈಸ್? ಇವತ್ತು ವೀಕೆಂಡ್. ನಾವು ಇವತ್ತು ಗೆಟ್ ಟುಗೆದರ್ ಅಂತ ಮಾಡಿದ್ದೇವೆ ಇಲ್ಲಿ ನಮ್ಮ ನೇಬರ್ ಮನೆಯಲ್ಲಿ. ಗೆಟ್ ಟುಗೆದರ್ ಮಾಡಿದ್ದಾರೆ.
ನೋಡಿ, ಒಂದೊಂದು ಐಟಮ್ ಒಬ್ಬೊಬ್ರು ಕುಕ್ ಮಾಡಿ ತಂದಿದ್ದಾರೆ. ಇಲ್ಲಿ ಇವರ ಬೊಬ್ಬೆಯಲ್ಲಿ ಇಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ, ಇದು ನಾನು ಮಾಡಿದ್ದು, ಇದು ಇವರ ಮೈಲ್ಬಾಯ್ ಮಾಡಿದ್ದು. ನೋಡಿ, ಇದು ಒಳ್ಳೇದು ಕಾಣುದೆಲ್ಲ ನಾನು ಮಾಡಿದ್ದು.
No comments, no comments. ಇಲ್ಲ ಸರ್.
ಇದೆಲ್ಲ ನಾವು ಒಟ್ಟಿಗೆ ಮಾಡಿದ್ದು.
ಬರೀ ಇಂಥದೆಯಾ?
ಒಂದೊಂದು ಡಿಶ್ ಒಬ್ಬೊಬ್ರು ಮಾಡಿದ್ದಾರೆ. ಇದೆಂತ?
ಕಾಲ್ ते काढ काट कर सांगता ते.
<laughs>
ನಾವೆಲ್ಲರೂ ಒಟ್ಟಿಗೆ ಮಾಡಿದ್ದು. ದೇವ್ರ ಕಲ್ಲ ಕಸ.
ಮಗೇಂದ್ರ
आणि देवाचो पूत मनीस जालो.
थंयसर उबे रावचे, थंयसर आसा थंयसर तुमी उबे रावा. हांगासर अंपायर आसात आमचो कमल आनी तशेंच इलियास, तांकां मोगान एक दोन ताळयो दिवन आमी welcome करया. दयाकरून नाव बापाचे, पुताचे आनी पवित्र आत्म्याचे नांवी आमेन. मोगाळा जेसू, आमी तुका अर्घां दिता हो बरो दीस आमकां तुवें फावो केल्ले खातीर. परत एक फावटी ह्या वर्सा मनसेबीचे फेस्त आचरण करचें भाग कोंकणी.
देव बरें करूं. भोव सोबीत रितीन मागण्या विधी चलोवन व्हेल्ल्या सुजय पिंटोक. तशेंच हांगासर आतां गळाय करनासतना टॉस जातले. ನಮ್ಮ ಟೈಟನ್ಸ್, ನಮ್ಮ ಕುಡ್ಲ आणि टायटन्स हाचे कॅप्टन दयाकर मुखार येवचे हांगासर. Both the captains I would like to invite here for the toss for the first match of the season 6 of Monthi Fest and all the committee members, executive committee members. Meanwhile, as the toss is going on, the call is tails. Titans won the toss and they will decide what to do. So here's the news. Elected to field, obviously the Namma Kudla will bat first. So we have to wait on this. The 5 overs limited match, one bowler can bowl maximum 1 over only. So Titans, plenty of renowned players in both the teams.
आमचे सांगत आसा प्रवासी जीवन यूट्यूब चॅनल.
परतून सांग पळय.
डायरेक्टर विषय.
परतून ते सॉंग सांग.
सॉंग परतून आमी करेक्शन करून मागीर सांगतना. आनी आमचे मदें आसा फेमस फोटोग्राफर. तुमचे काही काजर, बोजो, गरकोल, प्री वेडिंग शूटिंग आणि काही मोरणाचे ऍडव्हान्स बुकिंग तर आसा.
50% off.
तुम्ही ताका कॉन्टॅक्ट करचे, कित्याक वेट रेडी करता नीट जालें.
On strike. Colleagues, the first delivery nicely driven towards the third man. One run has been taken, and that's all they'll get. They're happy with that. And the scoreboard moves directly on the first ball with a single. So one without loss. It's a 5-over match. There is no power play this year. A little bit change in rules. So the bat bowler once again ready, gently coming and bowls. Right arm, nicely driven. The missed out, so it's 5 रनों की चाहिए. यहाँ पर बढ़िया गेंद, सीधे This was a turning point. It's a very good shot. Titan Star jumping there on the top of the post, on the top of the post. Taken by What a man, what a man. One delivery to go, and that's the end of the first match. Would like to welcome both the teammates the second match to come over here. And the slogan is going on. Titans, Titans. Okay, it's a good slogan. So we'll see who is the new bowler. Right arm, left arm, right arm over the wicket. There's a catch. Man of luck catch from Wilroy taking the stunner at the long off.
What a magnificent catch by Wilroy. What a stunning catch with one hand. Excellent piece of fielding at the
ಇದು ಮೋಂತಿ ಫೆಸ್ಟ್ ಕ್ರಿಕೆಟ್ ಟೂರ್ನಮೆಂಟಿನ ಫೈನಲ್ಗಿಂತ ಮುಂಚೆ ಮಕ್ಕಳದ್ದು ಡಾನ್ಸ್ ಎಲ್ಲ ಇತ್ತು. ತುಂಬಾ ಒಳ್ಳೆ ಒಳ್ಳೆ ರೀತಿಯಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಡಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಹಾಗೆ ಮೋಂತಿ ಫೆಸ್ಟ್ ಕ್ರಿಕೆಟ್ ಟೂರ್ನಮೆಂಟ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಇದೊಂಥರ ಫ್ಯಾಮಿಲಿ ಕ್ರಿಕೆಟ್ ಟೂರ್ನಮೆಂಟ್ ಇದ್ದಾಗೆ. ಫುಲ್ ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ, because ನಾವಿಬ್ರು ಕೂಡ ಟೀಮ್ ಅಲ್ಲಿ ಇದ್ವಿ. ಅವರು ಸಹ ಅವರ ಟೀಮಲ್ಲಿ ಕ್ರಿಕೆಟ್ ಆಡಿದ್ರು. ಸೊ ಶೂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ವಿನ್ ಆಗ್ಲಿಲ್ಲ. ಮೆನ್ಸ್ ಅಲ್ಲಿ ಅವರ ಟೀಮ್ ವಿನ್ ಆಗ್ಲಿಲ್ಲ, ವುಮೆನ್ಸ್ ಅಲ್ಲಿ ನಮ್ಮ ಟೀಮ್ ವಿನ್ ಆಗ್ಲಿಲ್ಲ. ಸೊ ವಿನ್ ಆದ ಟೀಮ್ ಅವರಿಗೆ ನಾವು ಕಂಗ್ರಾಚುಲೇಷನ್ಸ್ ಅಂತ ಹೇಳ್ತೇವೆ. ಮೆನ್ಸ್ ಅಲ್ಲಿ ಇಲೈಟ್ ಈಗಲ್ ಅನ್ನೋ ಟೀಮ್ ವಿನ್ ಆಗಿತ್ತು. ಹಾಗೆ ವುಮೆನ್ಸ್ ಅಲ್ಲಿ ಸಿ ಗಾಯ್ಸ್ ಅಂತ ಟೀಮ್ ವಿನ್ ಆಗಿತ್ತು. ಅದ್ರಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಇದ್ರು. ಸೊ ತುಂಬಾ ಖುಷಿ ಆಯ್ತು ನನಗೆ ಸಹ. ಸಂಜೆ ಅಂತೂ ಫುಲ್ ಕ್ರೌಡ್ ಇತ್ತು ಆಯ್ತಾ, ತುಂಬಾನೇ ಕ್ರೌಡ್ ಇತ್ತು. ಸೊ ಅಲ್ಲಿ ನಿಲ್ಲಿಕ್ಕೇನೆ ಆಗ್ತಿರ್ಲಿಲ್ಲ. ನೀವು ನೋಡ್ಬೋದು ಎಷ್ಟು ಕ್ರೌಡ್. ಅದು ತುಂಬಾ ಸಣ್ಣದಿದೆ ಕಾರಿಡಾರ್, ಹಾಗೆ ತುಂಬಾನೇ ಸ್ವೆಟ್ ಆಗ್ತಾ ಇತ್ತು ಅಂಡ್ ಫುಲ್ ಹ್ಯೂಮಿಡಿಟಿ ಕೂಡ. ಸೊ ನಾವು ಫುಲ್ ನಿಲ್ಲಿಕ್ಕಾಗ್ಲಿಲ್ಲ, because ನನ್ನ ಮಗಳು ಕೂಡ ಹಠ ಮಾಡ್ತಾ ಇದ್ಲು. ಅಂಡ್ ನೆಕ್ಸ್ಟ್ ಡೇ ನಮ್ಗೆ ಡ್ಯೂಟಿ ಕೂಡ ಇತ್ತು. ಸೊ ನಾವು ಫುಲ್ ನಿಲ್ಲಿಲ್ಲ. ನಮ್ಗೆ ಆಕ್ಚುಲಿ ಫೈನಲ್ಸ್ ನೋಡ್ಬೇಕಿತ್ತು, ಬಟ್ ನಮ್ಗೆ ಅಲ್ಲಿ ನೋಡ್ಲಿಕ್ಕೆ ಆಗ್ಲಿಲ್ಲ. ಫುಲ್ ಹ್ಯೂಮಿಡಿಟಿ ಇತ್ತು ಅಂಡ್ ನಾವು ಟಯರ್ಡ್ ಕೂಡ ಆಗಿದ್ವಿ. ಸೊ ನಾವು ಮತ್ತೆ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ನಾವು ನಮ್ಮ ಮನೆಯಲ್ಲಿ ಪಾನಿಪುರಿ ಮಾಡಿದ್ದೇವೆ, ಅದನ್ನು ಸಹ ಹಾಕಿದ್ದೇವೆ ನೋಡಿ.
ಗಾಯ್ಸ್, ನಮ್ಗೆ ಇವತ್ತು ಸಂಜೆ ಚಾ ತಿಂಡಿಗೆ ನೋಡಿ ಎಂತ ಅಂತ ಮನೆಯಲ್ಲೇ ಮಾಡಿದ ಪಾನಿಪುರಿ. ಇದು ಮಾತ್ರ ಹೊರಗಿಂದ ತಂದದ್ದು ಆಯ್ತಾ, ಇದು ಹೊರಗಿಂದ ತಂದದ್ದು, ಇದು ಮಾತ್ರ ಮನೆಯಲ್ಲಿ ಮಾಡಿದ್ದು. ಈಗ ನಮಗೆ ಪಾನಿಪುರಿ. ವಾವ್ ವಾವ್,
Panipuri.
Panipuri ಏ. ಗೈಸ್, ಬನ್ನಿ ಪಾನಿಪುರಿ ತಿನ್ನುವ.
ಗಾಯ್ಸ್, ನಿಮ್ಮ ಮನೆಯಲ್ಲಿ ಮಿಕ್ಸಿ ಎಲ್ಲ ರಿಪೇರಿ ಮಾಡ್ಲಿಕ್ಕಿದ್ರೆ ಹೇಳಿ ಆಯ್ತಾ. ನನ್ನ ಹಸ್ಬೆಂಡ್ ಬರ್ತಾರೆ ನೋಡಿ, ಎಷ್ಟು ಚಂದ ಮಿಕ್ಸಿ.
ಇದೆಂತ
ಇಂದೇಕೆ ಕಾರಣ ನಿನ್ನ ಜಾತಕೊಡು ಕುಜ ದೋಷ ಉಂಟು.
ಸರಿ ಮಾಡುವ, ಪರವಾಗಿಲ್ಲ.
ನಿಮ್ಗೆ ಬಾಯ್ಸಿಗೆಲ್ಲ ಇದೆಲ್ಲ ಇನ್ಬಿಲ್ಟ್ ಸ್ಕಿಲ್ಸಾ? ಕೋರ್ಸ್ ಎಲ್ಲ ಮಾಡದೆ ರಿಪೇರಿಂಗ್ ಎಲ್ಲ ಹೇಗೆ ಗೊತ್ತಿರ್ತದೆ ನೋಡಿ ಗೈಸ್. ನಾನು ಹೇಳಿದೆ ಹೊಸ ಮಿಕ್ಸಿ ತಗೊಳ್ಳುವ ಅಂತ, ಅದಕ್ಕೆ ಅವರು ಹೊಸ ಮಿಕ್ಸಿ ಬೇಡ, ನಾನು ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು.
ಸರಿ ಮಾಡಿದ್ರೆ ಆಯ್ತಲ್ಲ.
ನೋಡು, ಸರಿ ಮಾಡಿ
No comments, no comments. ಇಲ್ಲ ಸರ್.
ಆದ್ಮೇಲೆ ನಾನು ನಿಮ್ಗೆ ಹೇಳ್ತೇನೆ ಇದು ಎಂತ ಸರಿ ಆಗಿದೆ ಇಲ್ವಾ ಅಂತ. ಓಕೆ ನೋಡಿದ್ರಲ್ಲ ನಮ್ಮ ಈ ವ್ಲಾಗನ್ನ. ನಾವಂತೂ ಲಾಸ್ಟ್ ವೀಕ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಮೋಂತಿ ಫೆಸ್ಟ್ ಕ್ರಿಕೆಟ್ ಆಗಿರ್ಬೋದು, ಮತ್ತೆ ನೇಬರ್ ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಗಿರ್ಬೋದು, ತುಂಬಾನೇ ಎಂಜಾಯ್ ಆಯ್ತು. ನೆಕ್ಸ್ಟ್ ನಮಗೆ ಮೋಂತಿ ಫೆಸ್ಟ್ ಇದು ನೊವೆನಾಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ? ಹಾಗೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸಿ, ಹಾಗೆ ಕಮೆಂಟ್ ಎಲ್ಲ ಹಾಕಿ. ನಮಗೆ ಸಹ ಖುಷಿ ಆಗ್ತದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವ್ಲಾಗಲ್ಲಿ ಸಿಗೋ ತನಕ take care, bye. And sorry, ನಾವು ಕನ್ಸಿಸ್ಟೆಂಟ್ ಆಗಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ತುಂಬಾ ಜನ ಕೇಳ್ತಾರೆ, ಖುಷಿ ಆಗ್ತದೆ ಕೇಳುವಾಗ, ಬಟ್ ನಾವು ಪ್ರಯತ್ನ ಪಡ್ತೇವೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋ ತನಕ ಬಾಯ್ ಬಾಯ್, ಟೇಕ್ ಕೇರ್. ನಮ್ಮ ವ್ಲಾಗ್ಸ್ ಅನ್ನ ಎಂಜಾಯ್ ಮಾಡ್ತಾ ಇರಿ, ಹೀಗೆ ಹ್ಯಾಪಿ ಹ್ಯಾಪಿ ಆಗಿರಿ. ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.